ನಮಸ್ಕಾರ ಸ್ನೇಹಿತರೆ, ನೀವು 10th ಹಾಗೂ PUC ಪಾಸ್ ಆಗಿದ್ರೆ ಸಾಕು, ನೀವು ಪ್ರತಿ ತಿಂಗಳ 30,000 ರೂಪಾಯಿ ಸಂಬಳದ ಜೊತೆಗೆ ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟೀಸಿಗೆ ಅರ್ಹರಾಗಿರ್ತೀರಾ. ಅದು ಹೇಗೆ ನೀವು ಆ ಜಾಬಿಗೆ ಅಪ್ಲೈ ಮಾಡ್ಬೋದು, ಹಾಗೆ ನೀವು ಯಾವ ಕಂಪ್ನಿಯಿಂದ ಈ ಒಂದು ಜಾಬ್ ಅಪರ್ಚುನಿಟಿ ಸಿಗ್ತಾ ಇದೆ, ಹಾಗೂ ನೀವು ಅರ್ಜಿನ ಎಲ್ಲಿ ಸಲ್ಲಿಸ್ಬೇಕಪ್ಪ ಅಂತ ಅನ್ಕೋತಾ ಇದ್ರೆ ಈ ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿ, ನಾವು ಎಲ್ಲಾ ಡೀಟೇಲ್ಸ್ ನ ಹೇಳ್ತೀವಿ. ಸ್ನೇಹಿತರೆ, ಈ ಒಂದು ವರ್ಕ್ ಫ್ರಮ್ ಹೋಮ್ ಅನ್ನೋದನ್ನ ನಾವು ನೋಡೋದಾದ್ರೆ ಇದು ಹೇಗ್ ಬಂತಪ್ಪ ಅಂತಂದ್ರೆ, ಕೊರೋನಾ ಅನ್ನೋ ಮಹಾಮಾರಿ ಬಂದ್ಮೇಲೆ ನಾವು ಎಷ್ಟೋ ಈಳ್ಬೀಳ್ಗಳನ್ನ ನೋಡ್ವಿ. ಆ ಸಮಯದಲ್ಲಿ ನಮ್ಗೆ ಒಂದು ಅಪರ್ಚುನಿಟಿ ಸಿಕ್ಕಿರೋದಪ್ಪ ಅಂತಂದ್ರೆ ಈ ಒಂದು ವರ್ಕ್ ಫ್ರಮ್ ಹೋಮ್ ಅಂತ. ಸೊ ನಾವು ಇದಕ್ಕಿಂತ ಮುಂಚೆ ಏನೇನ್ ನೋಡಿದೀವಪ್ಪ ಆನ್ಲೈನ್ ಅಲ್ಲಿ ಅಂತಂದ್ರೆ, ಜಸ್ಟ್ ಆನ್ಲೈನ್ ಶಾಪಿಂಗ್ ಹಾಗೆ ಆನ್ಲೈನ್ ಪೇಮೆಂಟ್ಸ್ ನ ಮಾತ್ರ ಈ ಒಂದು ಕೊರೋನಾ ಅನ್ನೋ ಮಹಾಮಾರಿ ಬರೋಕ್ಕಿಂತ ಮುಂಚೆ ನೋಡಿರೋದು. ಆದ್ರೆ ಈ ಒಂದು ಏನು ಕೊರೋನಾ ಅನ್ನೋದು ಬಂದಾದ್ಮೇಲೆ ನಾವು ಆನ್ಲೈನ್ ಕ್ಲಾಸಸ್ ಅನ್ನ ನೋಡಿದ್ವಿ, ಆನ್ಲೈನ್ ಟ್ರೈನಿಂಗ್ಸ್ ಅನ್ನ ನೋಡಿದ್ವಿ. ಅದೇ ರೀತಿಯಾಗಿ ಈ ಒಂದು online work from home opportunity ಅನ್ನೋದು ಸಹ ನಮ್ಗೆ ಸ್ಟಾರ್ಟ್ ಆಯ್ತು. ಈಗ ನಾವು ಈ ಒಂದು ಆನ್ಲೈನ್ ಥಿಂಗ್ಸಿಗೆ ಇಷ್ಟು ಅಡ್ಜಸ್ಟ್ ಆಗಿದ್ದೀವಿ ಅಪ್ಪ ಅಂತ ನೋಡೋದಾದ್ರೆ, ನಾವು ತೀರಾ ಅವಶ್ಯಕತೆ ಇದ್ದಾಗ ಮಾತ್ರ ಮನೆಯಿಂದ ಹೊರಗಡೆ ಹೋಗ್ತಾ ಇದೀವಿ. ಇಲ್ಲಪ್ಪ ಅಂತಂದ್ರೆ ಎಲ್ಲಾನು ಆನ್ಲೈನ್ ಅಲ್ಲೇ ಮಾಡ್ಕೊಂಡು ಮನೇಲೇ ಇರ್ತಾ ಇದೀವಿ. ಸ್ನೇಹಿತರೆ, ಈ ಒಂದು ವರ್ಕ್ ಫ್ರಮ್ ಹೋಮ್ ಅನ್ನೋದು ನಮ್ಮ ಭಾರವನ್ನ ಇಷ್ಟು ಕಡಿಮೆ ಮಾಡಿದೆಯಪ್ಪ ಅಂತ ನೋಡೋದಾದ್ರೆ, ಯಾವ್ದೋ ದೇಶದಲ್ಲಿ ಮನೆಯಿಂದ ದೂರ ಇದ್ಬಿಟ್ಟು ಕೆಲಸ ಮಾಡೋರು ಸಹ ಇವಾಗ ಈ ಒಂದು ವರ್ಕ್ ಫ್ರಮ್ ಹೋಮ್ ಅನ್ನೋ ಅಪರ್ಚುನಿಟಿಯಿಂದ ಅವರ ಮನೆಯಲ್ಲೇ ಇದ್ದು ಅವರ ಮನೆ ಅಂಗಳದಲ್ಲೇ ಈ ಒಂದು ಕೆಲಸನ ಮಾಡ್ತಾ ಇದ್ದಾರೆ. ಹಾಗೆ ನೀವು ಏನಾದ್ರೂ ಜಸ್ಟ್ IT BT engineerings ಅಥವಾ MBA ಮಾಡಿದವರು ಮಾತ್ರ ಈ ಒಂದು ಆಪರ್ಚುನಿಟಿನ ತಗೋಬಹುದು ಅಂತ ಅನ್ಕೊಂಡಿದ್ರೆ ಅದು ತಪ್ಪು. ಯಾಕಂತಂದ್ರೆ ನೀವು ಜಸ್ಟ್ 10th ಪಾಸ್ ಅಥವಾ PUC ಪಾಸ್ ಆಗಿದ್ರೆ ಸಾಕು, ನೀವು ಈ ಒಂದು ವರ್ಕ್ ಫ್ರಮ್ ಹೋಮ್ ಅನ್ನೋ ಆಪರ್ಚುನಿಟಿಯಿಂದ ಕೆಲಸ ಮಾಡಬಹುದು. ಈ ಒಂದು ವರ್ಕ್ ಫ್ರಮ್ ಹೋಮ್ ಅನ್ನೋ ಆಪರ್ಚುನಿಟಿಗೆ ಯಾರು ಅರ್ಹರಾಗಿರ್ತಾರಪ್ಪ ಅಂತ ನೋಡೋದಾದ್ರೆ, ಭಾರತದ ಎಲ್ಲಾ ಯುವಕ ಯುವತಿಯರು ಸಹ ಇದಕ್ಕೆ ಅರ್ಜಿನ ಸಲ್ಲಿಸಬಹುದು. ಹಾಗೆ ಇದರ ವಯೋಮಿತಿ ನೋಡೋದಾದ್ರೆ 18 ವರ್ಷ ಮೇಲ್ಪಟ್ಟವರಾಗಿರ್ಬೇಕು ಹಾಗೂ 10th ಅಥವಾ 12ನೇ ತರಗತಿ ಮುಗಿಸಿರೋದವರಾಗಿರ್ಬೇಕು. ಈ ಒಂದು ವರ್ಕ್ ಫ್ರಮ್ ಹೋಮ್ಗೋಸ್ಕರ 27,000ಕ್ಕಿಂತ ಅಧಿಕ ಹುದ್ದೆಗಳು ಇದ್ದು, ನೀವು ಇದಕ್ಕೆ ಪಾರ್ಟ್ ಟೈಮ್ ಅಥವಾ ಫುಲ್ ಟೈಮ್ ಯಾವುದನ್ನು ಸಹ ಆಯ್ಕೆನ ಮಾಡಿಕೊಳ್ಳಬಹುದು. ಇದಕ್ಕೆ ನಿಮಗೆ 15,000ದಿಂದ 30,000ವರೆಗೆ ಪ್ರತಿ ತಿಂಗಳು ಸ್ಯಾಲ್ರಿನ ಪಡಿಬಹುದು. ಹಾಗೆ ಇದಕ್ಕೆ ಇಂಪಾರ್ಟೆಂಟ್ ಆಗಿ ಏನ್ ಬೇಕಪ್ಪ ಅಂತ ನೋಡೋದಾದ್ರೆ, ನೀವು ಯಾವ ಭಾಗದಿಂದ ಇರುತ್ತೀರೋ ಆ ಪ್ರದೇಶದ ಭಾಷೆ ನಿಮ್ಗೆ ಗೊತ್ತಿರಬೇಕು. ಅದಕ್ಕೆ ಎಕ್ಸಾಂಪಲ್ ಆಗಿ ನೋಡೋದಾದ್ರೆ, ನೀವು ಕರ್ನಾಟಕದಿಂದ ಇದ್ದೀರಪ್ಪ ಅಂತಂದ್ರೆ ನಿಮ್ಗೆ ಕನ್ನಡ ಬರ್ಬೇಕು. ಅದೇ ರೀತಿಯಾಗಿ ನೀವು ಮಹಾರಾಷ್ಟ್ರದಿಂದ ಇದ್ದೀರಾ ಅಂತಂದ್ರೆ ನಿಮ್ಗೆ ಮರಾಠಿ ಬರ್ಬೇಕು. ಈ ರೀತಿಯಾಗಿ ನೀವು ಯಾವ ಪ್ರದೇಶದಿಂದ ಇರುತ್ತೀರೋ ಆ ಪ್ರದೇಶದ ಭಾಷೆ ನಿಮಗೆ ಗೊತ್ತಿರಬೇಕು. ಸ್ನೇಹಿತರೆ, ನೀವೇನಾದ್ರೂ 30,000ಕ್ಕಿಂತ ಹೆಚ್ಚು ಸಂಪಾದಿಸಬೇಕು ಅನ್ಕೋತಾ ಇದ್ದೀರಾ ಅಥವಾ ನಿಮಗೆ ಪ್ರಮೋಷನ್ ಬೇಕು ಅಂತ ಅನ್ಕೋತಾ ಇದ್ದೀರಾ ಅಂತಂದ್ರೆ, ಇದಕ್ಕೆ ನಿಮಗೆ ಕಡ್ಡಾಯವಾಗಿ ನೀವು ಪದವೀಧರರ ಆಗಿರಬೇಕಾಗುತ್ತದೆ.
ಇಲ್ಲ ಅಪ್ಪ ಅಂತಂದ್ರೆ ನೀವು Just 10th ಅಥವಾ 12thನೇ ಪಾಸ್ ಆಗಿದ್ದೀರಾ ಅಂತಂದ್ರೆ ನೀವು 15,000ದಿಂದ 30,000 ಒಳಗೆ ಮಾತ್ರ ಸಂಪಾದಿಸಬಹುದು. ಸ್ನೇಹಿತರೆ, ಈ ಒಂದು ಹುದ್ದೆಗೆ ಯಾವ ಕಂಪನಿಯಿಂದ ನಿಮಗೆ ಅವಕಾಶ ಸಿಗ್ತಾ ಇದೆ ಅಂತ ನೋಡೋದಾದ್ರೆ ಭಾರತದ ಪ್ರತಿಷ್ಠಾ ಆದ ಕಂಪನಿ ಆದಂತಹ ಜಿಯೋ ಕಂಪನಿಯಿಂದ, ಅಂದ್ರೆ ಜಿಯೋ ಟೆಲಿಕಾಮ್ ಇಂದ ಈ ಒಂದು ಹುದ್ದೆಗೆ ಅರ್ಜಿನ ಆಹ್ವಾನಿಸಲಾಗಿದೆ. ಸ್ನೇಹಿತರೆ, ಈ ಒಂದು ಹುದ್ದೆಗೆ ಅಪ್ಲೈ ಮಾಡುವ ವಿಧಾನವನ್ನು ನೋಡೋದಾದ್ರೆ ನಿಮ್ಮ ವೈಯಕ್ತಿಕ ವಿವರಗಳ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಇರುತ್ತದೆ. ಅವುಗಳನ್ನು ಭರ್ತಿ ಮಾಡುವ ಮೂಲಕ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೈ ಮಾಡುವ ಮೂಲಕ ಅರ್ಜಿ ಸಲ್ಲಿಸುವಿಕೆ ಪೂರ್ತಿಗೊಳಿಸಿ. ಚಾಲ್ತಿಯಲ್ಲಿ ಇರುವ ಮೊಬೈಲ್ ಸಂಖ್ಯೆ ಹಾಗೂ ಇಮೇಲ್ ID ನೀಡಿ. ಒಂದು ವೇಳೆ ನೀವು ಆಯ್ಕೆ ಆದ್ರೆ ಈ ಹುದ್ದೆ ಸಂಬಂಧಿತ ವಿವರಗಳು ನಿಮ್ಮ ಮೊಬೈಲ್ ಸಂದೇಶಕ್ಕೆ ಅಥವಾ ಇಮೇಲ್ ID ಮೂಲಕ ನಿಮಗೆ ತಲುಪುತ್ತದೆ. ಅಪ್ಲೈ ಮಾಡೋದು ಹೇಗಂತ ಗೊತ್ತಾಯ್ತಲ್ವಾ? ಮತ್ತ್ಯಾಕ್ ತಡ? ನೀವು ಸಹ 10th PUC ಡಿಗ್ರಿದವರು ಆಗಿದ್ದೀರಾ, ನೀವು ಮನೇಲೆ ಕೂತಿದ್ದೀರಾ ಅಥವಾ ನೀವು ವರ್ಕ್ ಫ್ರಮ್ ಹೋಮ್ಗೋಸ್ಕರನೇ ಕಾಯ್ತಾ ಇದ್ದೀರಪ್ಪ ಅಂತಂದ್ರೆ ಭಾರತದ ಅತಿ ದೊಡ್ಡ ಕಂಪನಿಯಾದ ಜಿಯೋ ಟೆಲಿಕಾಮ್ ಇಂದ ಈ ಒಂದು ಹುದ್ದೆಗೆ ಆಹ್ವಾನಿಸಲಾಗಿದೆ. ನೀವು ಸಹ ಅರ್ಜಿನ ಸಲ್ಲಿಸಿ ಈ ಒಂದು ಹುದ್ದೆಯಿಂದ 15,000ದಿಂದ 30,000 ಒಳಗೆ ಸಂಬಳನ ಪಡಿಬಹುದು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.